15/5/2024ನೇ ಸಾಲಿನಲ್ಲಿ ಬೆಂಡಿಗೆರೆ ಠಾಣೆಯಲ್ಲಿ ಒಂದು ಕೊಲೆ ಪ್ರಕರಣ ದಾಖಲಾಗುತ್ತದೆ. ಅದರಲ್ಲಿ ಅಂಜಲಿ ಕುಮಾರಿ ಅಂಜಲಿ ಅನ್ನೋರದು ಕೊಲೆಯಾಗಿರುತ್ತೆ. ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಆರೋಪಿ ಗಿರೀಶ್ ಸಾವಂತ್ ಈತನು, ಗಿರೀಶ್ ಅಲಿಯಾಸ್ ವಿಶ್ವಾಸ್ ಸಾವಂತ್ ಈತನು ಕೊಲೆ ಆದಮೇಲೆ ತಲೆ ಮರೆಸ್ಕೊಂಡಿರ್ತಾನೆ. ಸೊ ತಲೆ ಮರೆಸ್ಕೊಂಡಿರೋ ಆರೋಪಿಯ ಪತ್ತೆ ಕಾರ್ಯ ಕುರಿತು ನಾವು ತಂಡಗಳನ್ನ ರಚನೆ ಮಾಡಿದ್ವಿ. ಸುಮಾರು 8 ತಂಡ, ನಿನ್ನೆ ರಾತ್ರಿವರೆಗೆ 8 ತಂಡ ಬೇರೆ ಬೇರೆ ಕಡೆಯಲ್ಲಿ ನಾವು ಮಾಹಿತಿನ ಕಲೆ ಹಾಕಿ ನಾವು ತನಿಖೆ ಮಾಡ್ತಿರ್ಬೇಕಾದ್ರೆ ರೈಲ್ವೆ ಪೊಲೀಸು SP ಮತ್ತು ಅವರ ಸಿಬ್ಬಂದಿಯವರ ಮಾಹಿತಿ ಮತ್ತು ಸಹಕಾರದೊಂದಿಗೆ ಆರೋಪಿ ಗಿರೀಶ್ ಈತನನ್ನು ನಾವು ನಿನ್ನೆ 11 ಗಂಟೆ ಸುಮಾರಿಗೆ ರಾತ್ರಿ ವಶಕ್ಕೆ ಪಡ್ಕೊಂಡಿದ್ದೀವಿ. ಅವನಿಗೆ ಟ್ರೈನಿಂದ ಬಿದ್ದ ಕಾರಣ ಅವನಿಗೆ ತೀವ್ರವಾದ ತಲೆ ಮತ್ತು ಮುಖಕ್ಕೆ ಗಾಯ ಆಗಿದೆ. ಅವನಿಗೆ is in trauma care, undergoing treatment. So ಅವನಿಗೆ ದಾವಣಗೆರೆಯಿಂದ ಇಲ್ಲಿ ಕಿಮ್ಸ್ ಹಾಸ್ಪಿಟ್ಲಿಗೆ ಶಿಫ್ಟ್ ಮಾಡಿದ್ದೀವಿ. ಶಿಫ್ಟ್ ಮಾಡಿ ಈಗ ಸದ್ಯ ಅವನು ಇನ್ನು ಹಾಸ್ಪಿಟಲಲ್ಲಿ ಟ್ರೀಟ್ಮೆಂಟಲ್ಲಿದ್ದಾನೆ. ಟ್ರೀಟ್ಮೆಂಟಿಂದ ಅವನು ಗುಣಮುಖ ಆದಮೇಲೆ ನಾವು ಮತ್ತೆ ಅವನ್ನ ಪೊಲೀಸ್ ವಶಕ್ಕೆ ಪಡ್ಕೊಂಡು ತನಿಖೆಯನ್ನು ಮುಂದುವರಿಸ್ತೀವಿ.
ಯಾಕೆ ಬಿದ್ದ ಮೇಡಮ್? ಯಾಕೆ ಬಿದ್ದ ಮೇಡಮ್ ಟ್ರೈನಿಂದ ಯಾಕೆ ಬಿದ್ದ?
ಅದು ಟ್ರೈನಿಂದ ಹೇಗೆ ಬಿದ್ದ, ಯಾಕೆ ಬಿದ್ದ, ಅದು ಅವನು ಯಾವಾಗ ಅವನು ಸ್ಟೇಟ್ಮೆಂಟ್ ಕೊಡೋಕ್ಕೆ ಅವನು ಒಂದು ಸ್ಥಿತಿಗೆ ಬರ್ತಾನೆ ಅವನೇ ಹೇಳಬೇಕಾಗಿದೆ ನಮಗೆ. ಮತ್ತು ಅದು ಬೇರೆ ಬೇರೆ ಆ್ಯಂಗಲಿಂದನೂ ನಾವು ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದೀವಿ. ಸೊ ಈಗ ಜಸ್ಟ್ ತಮಗೆಲ್ಲರಿಗೂ ಗೊತ್ತಿರೋ ಹಾಗೆ ನಿನ್ನೆ ಇವತ್ತು ಬೆಳಗಿನ ಜಾವ ಅವನಿಗೆ ನಾವು ಹಾಸ್ಪಿಟ್ಲಿಗೆ ಶಿಫ್ಟ್ ಮಾಡಿದ್ದೀವಿ. ಇನ್ನು ನಾನು ಹೇಳಿದ ಹಾಗೆ ಅವನು ಟ್ರೀಟ್ಮೆಂಟಲ್ಲಿರೋದ್ರಿಂದ, ತೀವ್ರ ಗಾಯ ಆಗಿರೋದ್ರಿಂದ ಅವನು ಸ್ಟೇಟ್ಮೆಂಟ್ ಕೊಡುವ ಸ್ಥಿತಿಯಲ್ಲಿಲ್ಲ ಪ್ರಸ್ತುತ. ಅವನು ಹೆಡ್
ಇಂಜುರಿ ಅಂದ್ರೆ ಏನಾಗಿದಾವ ಮೇಡಮ್?
ಅಂಜಲಿ ಮತ್ತು ಅವನು 15 ದಿನಗಳಿಂದ ಮದುವೆಯಾಗಿದ್ರು. ಪರಸ್ಪರ ಫೋನ್ ಪೇ ಹಣವನ್ನು ಕಳಿಸಿದ್ದ. ಅವಳು ಫೋನ್ ಬ್ಲಾಕ್ ಲಿಸ್ಟ್ಗೆ ಹಾಕಿದ್ಲು ಅನ್ನೋ ವಿಚಾರಗಳೆಲ್ಲ ಬೆಳಕಿಗೆ ಬಂದಿದೆ. ನಿಜ.
ನಮಗೂ ಇವೆಲ್ಲ ಮಾಹಿತಿಗಳು ಕೇಳಿ ಬರ್ತಾ ಇದೆ. ಬಟ್ ಯಾವುದೊಂದನ್ನು ನಾವು ತನಿಖೆ ಮಾಡದೆ, ಪರಿಶೀಲನೆ ಮಾಡದೆ, ಪುರಾವೆ ಇಲ್ಲದೆ ನಾವು ನಮಗೆ ಹೇಳೋಕ್ಕಾಗೋದಿಲ್ಲ. ಬಟ್ ನೀವು ಹೇಳಿದ ಪ್ರತಿಯೊಂದು ಅಂಶ ನಮ್ಮ ಗಮನದಲ್ಲೂ ಇದೆ. ಅದರ ಬಗ್ಗೆ ಎಲ್ಲನೂ ನಾವು ತನಿಖೆ ಮಾಡ್ತೀವಿ. ಈಗ ಸದ್ಯ ಈಗ 4:30 ಸುಮಾರಿಗೆ ಅವನು ನಮ್ಮ ಕಸ್ಟಡಿಗೆ ಬಂದಿದ್ದಾನೆ. ಟ್ರೀಟ್ಮೆಂಟ್ ಆಗಿ ಅವನು ಸ್ಟೇಟ್ಮೆಂಟ್ ಕೊಡೋ ಸ್ಥಿತಿಗೆ ಬಂದ ಮೇಲೆ ನಾವು ಏನು ತನಿಖೆಯನ್ನು ಕೈಗೊಂಡಿದ್ದೀವಿ ಇನ್ನೂ ಚುರುಕುಗೊಳಿಸಿ ಇನ್ನಷ್ಟು ಮಾಹಿತಿ ನಮಗೆ ಏನು ತಿಳಿದು ಬರುತ್ತೆ ತಮ್ಮೆಲ್ಲರ ಜೊತೆ ಹಂಚ್ಕೊಳ್ತೀವಿ.
ಈಗ ಏನೇನು ಇಂಜುರಿ ಆಗಿದೆ ಮೇಡಮ್? ಏನೇನು ಇಂಜುರಿ ಆಗಿದೆ ಅವನಿಗೆ?
ಹೆಡ್ ಇಂಜುರಿ ಆಗಿದೆ, ಫೇಸ್ ಇಂಜುರಿ ಆಗಿದೆ.
Reason madam, reason please.
ಅವನು ಟ್ರೈನಿಂದ ಬಿದ್ದ ಅಂತ ಹೇಳಿ ರೈಲ್ವೆ ಪೊಲೀಸರು ಅವನಿಗೆ ಹಾಸ್ಪಿಟ್ಲಿಗೆ ಶಿಫ್ಟ್ ಮಾಡಿರ್ತಾರೆ. ಅದು ಯಾವ ಕಾರಣಕ್ಕಾಗಿ ಬಿದ್ದ, ಹೇಗೆ ಆಯಿತು ಅದು ಇನ್ಸಿಡೆಂಟು, ಅವರು ತನಿಖೆ ಮಾಡೋದಿದೆ. ನಾವು ಸಹ ತನಿಖೆಯಲ್ಲಿ ಆ ಅಂಶಗಳನ್ನ ಪರಿಶೀಲಿಸ್ತೀವಿ.
ಯಾವ ಜಾಗದಲ್ಲಿ
ಮೇಡಮ್, ಯಾವ ಟ್ರೈನ್ ಮೇಡಮ್ ಅದು? ಯಾವ ಟ್ರೈನ್?
ಅವೆಲ್ಲ ಅವನು ಮೈಸೂರು ಇಂದ ಅವನ ಪ್ರೈಮರಿಯಾಗಿ ನಮಗೆ ತಿಳಿದು ಬಂದಿರೋ ಮಾಹಿತಿ, ಅವನು ಗೋವಾ ಮಹಾರಾಷ್ಟ್ರ ಕಡೆ ಹೋಗಿ ತಲೆ ಮರೆಸ್ಕೋಬೇಕು ಅಂತ ಹೇಳಿ ಅವನದು ಪ್ಲ್ಯಾನ್ ಇತ್ತು.
ಎಲ್ಲಿಂದ ಎಲ್ಲಿ ಹೊರಟಿದ್ದ?
ಆ ಕಡೆ ಹೊರಟಿದ್ದ ಅವನು. ಮಧ್ಯದಲ್ಲಿ ಇದೊಂದು ಇನ್ಸಿಡೆಂಟ್ ನಡೆದಿದೆ. ಆಸ್ I said, investigation ಇವಾಗ ಸ್ಟಾರ್ಟ್ ಮಾಡ್ಕೊಂಡಿದ್ದೀವಿ. ನಮಗೆ ಏನೇನು ಅಂಶಗಳು ನಮಗೆ ತಿಳಿದು ಬರುತ್ತೆ ಕಾಲ ಕಾಲಕ್ಕೆ ತಮ್ಮ ಜೊತೆನೂ ನಾವು ಶೇರ್ ಮಾಡ್ತೀವಿ.
ಮಹಿಳೆಯರ ಜೊತೆಗೆ ಕಿರಿಕ್ ಮಾಡಿದ್ದ, ಯಾರಿಗೋ ಇರದಿದ್ದ ಅಂತ ಹೇಳೋ ಮಾಹಿತಿ ಇದೆ, ಅದೇನಾದರೂ?
ನಾವು ಅದು ರೈಲ್ವೆ ಪೊಲೀಸ್ ಅವರು ತನಿಖೆ ಮಾಡ್ತಾ ಇದ್ದಾರೆ, ನಾವು ತನಿಖೆ ಮಾಡ್ತಾ ಇದ್ದೀವಿ. ನಾನು ಈಗಾಗಲೇ ಹೇಳಿದ ಹಾಗೆ ತಮ್ಮ ಮುಂದೆ ಏನಾದರೂ ಒಂದು ಹೇಳಬೇಕು ಅಂದರೆ ಒಂದು ಪ್ರೂವ್ ಆಗಿ ಒಂದು ಏನಾದರೂ ನನ್ನ ಹತ್ರ ಒಂದು ಎವಿಡೆನ್ಸು ಪುರಾವೆ ಇದ್ದಾಗ ನಾನು ನಿಮಗೆ ಕಾನ್ಫಿಡೆಂಟ್ ಆಗಿ ಹೇಳಬಹುದು. ಅದಕ್ಕಿನ್ನ ಸಮಯ ಹಿಡಿಯುತ್ತೆ. ನಾವು ನಿಮಗೆ ಏನು ಡೆವಲಪ್ಮೆಂಟ್ಸ್ ಇದೆ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ.
ಮೇಡಮ್, ವಿಶ್ವನಿಂದ ಯಾವ ಪ್ರಕರಣಗಳದ ಮೇಡಮ್? ಈ ಹಿಂದ್ಗಡೆ ಪ್ರಕರಣಗಳು ಯಾವ್ಯಾವ ಮೇಡಮ್ ವಿಶ್ವನ ಮೇಲೆ?
ಇವನು is a MOB offender, property offender, bike lifter. ಅವನು ಬೈಕ್ ಲಿಫ್ಟಿಂಗ್ ಸಂಬಂಧಪಟ್ಟ ಹಾಗೆ ನಮ್ಮಲ್ಲಿ 4 ಪ್ರಕರಣಗಳು ದಾಖಲಾಗಿ 4 ಪ್ರಕರಣಗಳಲ್ಲಿ ಅವನು ಅರೆಸ್ಟ್ ಆಗಿದ್ದ. ಅವನು is a property offender, MOB criminal.
ಈಗ 6 ತಿಂಗಳ ಹಿಂದ್ಗಡೆ ಅಪ್ರಾಪ್ತಿ
Sir, ಯಾವ ಟ್ರೈನ್ ಮೇಡಮ್? ಟ್ರೈನ್ ಯಾವುದು ಮೇಡಮ್ ಇದು?
ಅದು ಎಲ್ಲ ನಾವು
ಒಬ್ಬಳಿಗೆ ಮೋಸ ಮಾಡಿದ್ದ ಅಂತ, 6 ತಿಂಗಳ ಹಿಂದ್ಗಡೆ ಒಬ್ಬಳು ಅಪ್ರಾಪ್ತಿಗೆ ಮೋಸ ಮಾಡಿದ್ದ, ಅಲ್ಲಿ ಸಹಿತ ಚಿನ್ನಾಭರಣ ದೋಚಿದ್ದ.
Train train train
ಅಲ್ಲ, ಆ ಮಾಹಿತಿ ಎಲ್ಲ ನಮಗೂ ಇದೆ. ನಾನು ಹೇಳಿದ್ದೀನಿ, ತನಿಖೆಯಲ್ಲಿ with evidence I will confirm all those details.
ಅಲ್ಲ ಮೇಡಮ್, ಯಾವ ಟ್ರೈನ್ ಅದು?
train ಯಾವುದು?
ಟ್ರೈನ್ ಯಾವುದು?
Train Vishwamanava train. He was travelling towards Belgaum.
ಅಲ್ಲ, ನಿನ್ನೆ 11 ಗಂಟೆಗೆ ಇಲ್ಲಿ ಹೋಗಿದ್ದಾನಂತಂದ್ರೆ ಇವಾಗ ಒಂದು ದಿನ ಎಲ್ಲಿದ್ದ ಮೇಡಮ್?
ಬೆಳಗಾವಿಲಿಂದ
ಮೊನ್ನೆ ಒಂದು ದಿನ ಮರ್ಡರ್
ಈಗ ನಮ್ಮ ಮಾಹಿತಿ ಪ್ರಕಾರ ಅವನು ಇಲ್ಲಿ ಫಸ್ಟು ಇಲ್ಲಿಂದ ಬಸ್ ಸ್ಟಾಪಿಗೆ ಹೋಗ್ತಾನೆ. ಬಸ್ ಸ್ಟಾಪಿಂದ ಮೊದಲು ದಾವಣಗೆರೆ ಬಸ್ಸು ಹತ್ತಾನೆ, ಮತ್ತೆ ಇಳಿದಿದ್ದಾನೆ, ಮತ್ತೆ ಹಾವೇರಿಗೆ ಬಸ್ ಹತ್ತಿದ್ದಾನೆ. ಹಾವೇರಿಗೆ ಹೋಗಿ ಅಲ್ಲಿಂದ ಮೈಸೂರು ಹೋಗಿದ್ದೀನಿ ಅಂತ ಹೇಳಿ ಹೇಳ್ತಾನೆ, which has to be verified. ತಮ್ಮೆಲ್ಲರೂ ಗೊತ್ತಿರೋ ಹಾಗೆ ಅವನ ಹತ್ರ ಮೊಬೈಲ್ ಆಗಲಿ ಬೇರೆ ಯಾವುದೂ ಎಕ್ವಿಪ್ಮೆಂಟ್ ಇರಲಿಲ್ಲ. ಸೊ ಈಗ ಬರೀ ಅವನ ಸ್ಟೇಟ್ಮೆಂಟ್ ಮೇಲೆ ನಾವು ಏನು ನಂಬಕ್ಕಾಗೋದಿಲ್ಲ.
ಮೇಡಮ್, ಚಾಕು ಎಲ್ಲಿ ಇಟ್ಟಿದ್ದಾನೆ ಹಂಗಾದ್ರೆ?
ಇನ್ವೆಸ್ಟಿಗೇಷನಲ್ಲಿ ಮಾಡ್ತೀವಿ.
ಈಗ ಕೊಲೆಗೆ ಏನು ಕಾರಣ ಅಂತ ಹೇಳಿದಾರೆ ಮೇಡಮ್? ಯಾಕೆ ಮಾಡಿದೆ ಅಂತ ಹೇಳಿ.
ಅವಳು ಬ್ಲಾಕ್ ಮಾಡಿದ್ಲು ಹುಡುಗಿ ಅಂತ ಹೇಳಿ ಹೇಳ್ತಾ ಇದ್ದಾನೆ. ಆಮೇಲೆ ನಂದು ಪ್ರೀತಿ ಇತ್ತು ಅಂತ ಹೇಳಿ ಹೇಳ್ತಾ ಇದ್ದಾನೆ, which has to be verified. ಇದು ಅವನ ವರ್ಷನ್ನು. ಬಟ್ ನಾವು ಎಲ್ಲ ಆಯಾಮಗಳಲ್ಲಿ ತನಿಖೆ ಮಾಡಿ ಆಮೇಲೆ ನಿಮಗೆ ತಿಳಿಸ್ತೀವಿ. Okay, thank you.
ಈಗ ಅವನು ಬೇರೆ ಬೇರೆ ಕಡೆ ಕೆಲಸ ಮಾಡಿ ಫೋನ್ ಪೇ ಮೂಲಕ ಪಕ್ಕದವ್ರಿಗೆ ದುಡ್ಡು ಟ್ರಾನ್ಸ್ಫರ್ ಮಾಡ್ಕೊಂಡಿದ್ದಾನಂತೆ. ಅದರಿಂದ ಎಸ್ಕೇಪ್ ಆಗ್ತಾನೆ ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ. ಅದೆಲ್ಲವೂ ನಿಜ ಆ ಥರದ ಸುದ್ದಿ.
ರಿಪೀಟ್ ಮಾಡಿ.
ಈಗ ಒಂದ್ ಕಡೆ ಕೆಲಸ ಮಾಡಿ ಇಲ್ಲಿಂದ ಎಸ್ಕೇಪ್ ಆಗಿ ಅಲ್ಲಿಂದ ಫೋನ್ ಪೇ ಮೂಲಕ.
ಇಲ್ಲ, ಅವನು ಮರ್ಡರ್ ಆಗಿ ಒಂದು ದಿವಸಕ್ಕೆ ಹಿಡಿದಿದ್ದೀವಲ್ಲ, ನಮ್ಮ there was not much of a time. ಈಗ 15ನೇ ತಾರೀಕು ಬೆಳಗ್ಗೆ ಪ್ರಕರಣ ದಾಖಲಾಗುತ್ತೆ, ಕೊಲೆ ಆಗುತ್ತೆ. ಅದಾದಮೇಲೆ ಅವನು ತಪ್ಪಿಸ್ಕೊಂಡಿರೋದು ಒಂದು ಅರೌಂಡ್ 24 ಅವರ್ಸ್ ಪ್ಲಸ್ ಡಿಫ್ರೆನ್ಸಲ್ಲಿ ಸೆಕ್ಯೂರ್ ಮಾಡಿದ್ದೀವಿ. ಅದು ಏನಿದೆ ಅದನ್ನು ಪರಿಶೀಲನೆ ಮಾಡ್ತೀವಿ.
ಮರ್ಡರ್ ಮಾಡೋ ದಿನಾನೇ ಬಂದಿದ್ದ ಅವನು, ಅದಕ್ಕಿಂತ ಮುಂಚೆನೇ
ಮೇಡಮ್, ರೈಲ್ವೆ ಪೊಲೀಸರು
ಹೌದು ಹೌದು, ಅವತ್ತೇ ಬಂದಿದ್ದಾನೆ, ಅವತ್ತೇ ಬಂದಿದ್ದೀನಿ ಅಂತ ಹೇಳ್ತಾ ಇದ್ದಾನೆ.
ಇದ್ನ ಇಲ್ಲಿ? ಎಲ್ಲಿ ಕೆಲಸ ಮಾಡ್ತಾ ಇದ್ದ?
ಅವನು ಮೈಸೂರಲ್ಲಿ ಕಳೆದ 6 ತಿಂಗಳಿಂದ ಮೈಸೂರಲ್ಲಿ ಒಂದು ಬಾರ್ ಅಂಡ್ ರೆಸ್ಟೋರೆಂಟಲ್ಲಿ ಅವನು ಕೆಲಸ ಮಾಡ್ತಿದ್ದ ಅಂತ ಹೇಳಿ ನಮಗೆ ಗೊತ್ತಾಗಿದೆ. So we are collecting more information,
ಅಲ್ಲಿ ಸಂಪರ್ಕದಲ್ಲಿ ಇದ್ನ ಅವಳ ಜೊತೆಗೆ? ಅಲ್ಲಿ ಬಂದಿದ್ಲ ಅವಳು?
we will check. ನಾವು CDRs ತೊಗೊಂಡಿದ್ದೀವಿ, ಸೈಂಟಿಫಿಕ್ ಎವಿಡೆನ್ಸ್ ಮಾಡ್ತೀವಿ. ಇನ್ವೆಸ್ಟಿಗೇಷನ್ ಅಂತಂದರೆ ಇನ್ನೂ ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡೋದಿದೆ.
ಅಲ್ಲಿ ಅವನ ಜೊತೆಗಿದ್ದು ಸ್ವಲ್ಪ ದಿನ, 8 ದಿನ ಆಗಿತ್ತು ಇಲ್ಲಿ ಮನೆಗೆ ಬಂದಂತಾರೆ. ಅದನ್ನ ಏನಾದ್ರು ಹೇಳ್ತಾನ?
ಇಲ್ಲ, ನಾವು ಈಗ ಪೊಲೀಸ್ ವಶಕ್ಕೆ ತಗೊಂಡಿದ್ದೀವಿ ನಾವು. ಸೊ ನಮ್ಮ custody, police custody only. But ಅವನು ಫಿಟ್ ಆದಮೇಲೆ ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡಿ ಆಮೇಲೆ ಇನ್ವೆಸ್ಟಿಗೇಷನ್ಗೆ ಮತ್ತೆ ಕಸ್ಟಡಿಗೆ ತಗೋತೀವಿ.
ಮೇಡಮ್, ಇಂಜುರಿ ಯಾವ ರೀತಿ ಇದ್ದಿದೆ? ಸೀರಿಯಸ್ ಅಥವಾ ಜೀವಕ್ಕೇನಾದ್ರೂ ಹಾನಿ ಇದೆಯಾ?
ಅಲ್ಲ, ಸ್ವಲ್ಪ ಸೀರಿಯಸ್ ಇಂಜುರಿ ಇದೆ, because ತಲೆಗೆ ಇದೆ, ತಲೆಗೆ ಮುಖಕ್ಕೆ ಗಾಯ ಆಗಿರೋದ್ರಿಂದ ಇಂಜುರಿ ಸೀರಿಯಸ್ ಇದೆ. We will see.
ಇದು ತಾವು ಆರೋಗ್ಯ ವಿಚಾರಿಸೆ ಮಾಡಿದ್ರು.
ಏನು ಇದೆ ಸದ್ಯ ಒಂದು ಪರಿಸ್ಥಿತಿ?
ಅದೇ ನಾನು ಅವನಿಗೆ ಮಾತಾಡ್ಸಿದ್ದೀನಿ. ಸದ್ಯ ಅವನು ಕ್ಲಿಯರ್ ಆಗಿ ಮಾತಾಡೋ ಪರಿಸ್ಥಿತಿಯಲ್ಲಿಲ್ಲ, because of treatment, medicines ಇರ್ಬೋದು. ನಾವು ಡಾಕ್ಟರ್ಸ್ ಜೊತೆ ಅವರ ಕ್ಲಿಯರೆನ್ಸ್ ತಗೊಂಡು ಫರ್ದರ್ ಮಾಡ್ತೀವಿ.
ಅವ್ರ ಪೇರೆಂಟ್ಸ್ ಅದು.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.